ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತು ನಾವು ಗದಗ ಜಾನುವಾರು ಮಾರುಕಟ್ಟೆಗೆ ಬಂದಿದ್ದೀವಿ. ಇವತ್ತು ಒಳ್ಳೆ ಒಳ್ಳೆ ಎತ್ತುಗಳು ಸೇರಿದಾವು. ಏನು ಬೆಲೆ ಏನಂತ ತಿಳ್ಕೊಳೋಣ. ಒಳ್ಳೆ ಸೈಜ್ ಇರ್ತಕ್ಕಂಥ ಎತ್ತುಗಳು. ಒಳ್ಳೆ ವ್ಯಾಪಾರ ವಹಿವಾಟು ಜೋರು ನಡ್ಲಿಕ್ಕತ್ತೈತಿ. ಭಾಗದ್ದು ಎತ್ತು ಬಂದ ತಕ್ಷಣ ವ್ಯಾಪಾರ ನಡ್ಲಿಕ್ಕತ್ತೇವು. ಅವ್ರು ಹೇಳೋದು ಒಂದು ಲಕ್ಷ ಐವತ್ತು ಸಾವಿರ ಹೇಳಿದಾರ. ಸ್ವಲ್ಪ ಹೆಚ್ಚು ಕಡಿಮೆ ವ್ಯಾಪಾರ ಮುಗಿತೈತೆ. ವ್ಯಾಪಾರ ಮಾತ್ರ ಭಾರಿ ತುರ್ಸು ನಡ್ಲಿಕ್ಕತ್ತೈತಿ ನಮ್ಮ ಗದಗ ಜಾನುವಾರು ಮಾರುಕಟ್ಟೆ ಒಳಗೆ. ಒಳ್ಳೆ ಹಸನ್ ಕಟ್ಟದಂಥ ದನಗಳು ಬರಕ್ಕೆ ಬರ್ಲಿಕ್ಕತ್ತೈತಿ. ವ್ಯಾಪಾರ ನಡ್ಲಿಕ್ಕತ್ತೇವು. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ದು ದೂರ ಇವು?
ಇವು ಹಾಕ್ತೇವ್ರಿ.
ಹದ್ಲಿ ರೀ. ಏನು ರೇಟ್ ಹೇಳಿರಿ ಇವಕ್ಕ?
ಒಂದು ಅರವತ್ತು ರೀ.
ಒಂದು ಅರವತ್ತ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ ಒಂದು ಮೂವತ್ತು ಬಂದ್ರೆ ಕೊಡದ್ರಿ.
ಒಂದು ಮೂವತ್ತು ಬಂದ್ರೆ ಕೊಡ್ತೀರಿ. ಬಾಯ್ಲಿ ಹೆಂಗದವ್ರಿ? ಹ್ಞೂ ರೀ, ಹೊಸ ಬಾಯ್ ರೀ. ಹ್ಞೂ, ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ತೈದು ರೀ, ತೊಂಬತ್ತೊಂದು, ತೊಂಬತ್ನಾಲ್ಕು, ಎಂಬತ್ತೊಂದು ಡಬಲ್ ಜೀರೋ ರೀ.
ತೊಂಬತ್ತೈದು ತೊಂಬತ್ತೊಂದು ತೊಂಬತ್ನಾಲ್ಕು ಎಂಬತ್ತೊಂದು ಡಬಲ್ ಜೀರೋ ರೀ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ?
ಬಿಡ್ತೀರಿ.
ಹಾಂ ರೀ. ಜವಾರಿ ಯಾವ್ದು ರೀ? ಚಿಕ್ಕ. ಏನು ರೇಟ್ ಹೇಳಿರಿ? ಬಾಯ್ಲಿ ರೀ. ಹಾಂ ಹಾಂ ಅಣ್ಣಾರ, ಏನು ರೇಟ್ ಹೇಳಿರಿ ಇವಕ್ಕ?
ಒಂದು ಇಪ್ಪತ್ತೈದು ಸಾವ್ಕಾರ.
ಒಂದು ಇಪ್ಪತ್ತೈದು. ಬಾಯ್ಲಿ ಹೆಂಗದವ್ರಿ?
ಸರಿಯಲ್ರಿ.
ಕಡೆಯಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಹತ್ತು ಕೊಡ್ತೀವಲ್ಲ.
ಒಟ್ಟು ವ್ಯಾಪಾರ ಮನ್ಸಿಗೆ ಅದಾವ ಅಂದ್ರೆ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ. ಮೊಬೈಲ್ ನಂಬರ್ ರೀ?
ತೊಂಬತ್ತೊಂದು ನಲವತ್ತೆಂಟು ಹದಿನೇಳು ತೊಂಬತ್ನಾಲ್ಕು ಹದಿನೆಂಟು ರೀ.
ತೊಂಬತ್ತೊಂದು ರೀ ನಲ್ವತ್ತೆಂಟು ಹದಿನೇಳು ತೊಂಬತ್ನಾಲ್ಕು ಹದಿನೆಂಟು.
ಹದಿನೆಂಟು ಮಧುಗಿರಿ ಜಾತ್ರೆ ಇವು.
ಗಿರಿ ಹೋಗಿದ್ರಿ ಮಧುಗಿರಿಗೆ? ಹೌದ್ರಾ? ಹ್ಞೂ ನೋಡ್ರಿ, ಮಧುಗಿರಿ ಜಾತ್ರೆ ಅಂತ ಒಳ್ಳೆ ಹತ್ತುಗಳು ಅದಾವು.
ಫೈನಲ್ ಹೋರಿವ ಹುಡುಗಿಗೆ
ಒಟ್ಟು ವ್ಯಾಪಾರ ಹೆಚ್ಚು ನಡೆದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಿ?
ಹಾ ಕೊಟ್ಟಿಲ್ರಿ ಕರೋನ.
ಹಾಂ ಹ್ಞೂ ರೀ. ನೋಡ್ರಿ, ಮಧುಗಿರಿ ಜಾನುವಾರು ಜಾತ್ರೆ ಮುಗಿತದಂತ ಅಲ್ಲಿಂದ ನಮ್ಮ ಗದಗ ಮಾರ್ಕೆಟಿಗೆ ಬಂದವು ಮಧುಗಿರಿ ಜಾತ್ರೆಲಿಂತ. ಒಳ್ಳೆ ಹತ್ತುಗಳು ಅದಾವ. ಸ್ವಲ್ಪ ಈ ಕಡೆ ವಾಚ್ರಿ. ಹಾಂ, ಇರ್ಲಿ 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 ಇರ್ಲಿ. ಮಧುಗಿರಿ ಮಧುಗಿರಿ ಯಜಮಾನ್ರೆ, ಯಾವ್ರದ್ದು ರೀ ಇವು?
ಮಾಡ್ಲಿಗಿರಿ ರೀ.
ಮಾಡ್ಲಿಗಿರಿ. ಏನು ರೇಟ್ ಹೇಳಿರಿ?
ಇವಕ್ಕೊಂದು ನಲವತ್ತು ಹೇಳ್ತೀವಿ ರೀ.
ಒಂದು ನಲ್ವತ್ತು. ಬಾಯ್ಲಿ ಹೆಂಗದವ್ರಿ?
ಬಾಯ್ಲೆ ನಾಲ್ಕಲ್ಲ ಆರಲ್ಲ ಅದ.
ನಾಲ್ಕಲ್ಲ ಆರಲ್ಲ.
ಹಾಂ, ಇವಕ್ಕೆ ಒಂದು ನಲವತ್ತೇಳು, ಎರಡು ಕಮ್ಮಿ ಆದ್ರೆ ಕೊಡೋದ್ರಿ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಒಟ್ಟು ವ್ಯಾಪಾರ ಮ- ಹೆಚ್ಚು ಕಮ್ಮಿ ಮನ್ಸಿಗೆ ಬಂದ ಒಂದು ಕುಂತ್ರೆ ಒಟ್ಟು ಹೆಚ್ಚು ಕಮ್ಮಿ ಬಿಡ್ತೀರಿ.
ಹಾಂ ಹ್ಞೂ
ಬಾಯ್ಲಿ ರೀ ಆರಲ್ಲ ಅಂದಿರಲ್ಲ?
ಹಾಂ, ಆರಲ್ಲ ನಾಲ್ಕಲ್ಲ.
ಆರಲ್ಲ ನಾಲ್ಕಲ್ಲ.
ಹ್ಞೂ, ಗ್ಯಾರಂಟಿ ಅದ.
ಊಟಕ್ಕೆಲ್ಲ ಗ್ಯಾರಂಟಿ ಅದಾವ ರೀ? ಒಟ್ಟು ಮೊಬೈಲ್ ನಂಬರ್ ನಿಮ್ದು?
ಮೊಬೈಲ್ ನಂಬರ್ ನಂಬರ್
ಮೊಬೈಲ್ ನಂಬರ್ ಹೇಳ್ರಿ.
ಅರವತ್ತ್ಮೂರು ಅರವತ್ತು ತೊಂಬತ್ತೇಳು ಮೂವತ್ತು ತೊಂಬತ್ತೈದು ತೊಂಬತ್ತೈದು.
ಅರವತ್ತ್ಮೂರು ಅರವತ್ತು ತೊಂಬತ್ತೇಳು ಮೂವತ್ತು ತೊಂಬತ್ತೈದು. ಒಳ್ಳೆ ಎತ್ಕೊಳ್ಳೋದು, ಯಾರಾದರೂ ಬೇಕಾ ಸಂಪರ್ಕ ಮಾಡಿರಿ ಅಣ್ಣವ್ರು. ಬನ್ರ, ನಮಸ್ಕಾರ ರೀ. ಯಾವ ರೀ?
ಸೈದಾಪುರ.
ಸೈದಾಪುರ. ಏನು ರೇಟ್ ಹೇಳಿರಿ ಇವಕ್ಕ?
ಎರಡು ಇಪ್ಪತ್ತು.
ಎಷ್ಟು ರೀ?
ಎರಡು ಇಪ್ಪತ್ತು.
ಎರಡು ಇಪ್ಪತ್ತ. ಬಾಯ್ಲಿ ಹೆಂಗದವ್ರಿ?
ಆರಲ್ಲ ಅವು.
ಆರಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಒಟ್ಟು ಮುಕ್ಕಾದ್ರೂ ಬಿಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ನಮ್ದು.
ಮೊಬೈಲ್ ನಂಬರ್ ಹೇಳ್ರಿ.
ಅರವತ್ತ್ಮೂರು ಅರವತ್ತೊಂದು
ಅರವತ್ತ್ಮೂರು ಅರವತ್ತೊಂದು ರೀ.
ಒಂದು ಮೂವತ್ತೊಂಬತ್ತು ಇಪ್ಪತ್ತೆರಡು ನಲವತ್ತಾರು ರೀ.
ಮೂವತ್ತೊಂಬತ್ತು ರೀ. ಇಪ್ಪತ್ತೆರಡು ನಲ್ವತ್ತಾರು.
ನಲವತ್ತಾರು.
ಹ್ಞೂ, ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ನಡೆದ್ರೆ ಕೊಡ್ತೀರಿ?
ಹಾಂ, ಕೊಡ್ತೀವಿ ಹೆಚ್ಚು ಕಮ್ಮಿ ಒಂದು.
ಹ್ಞೂ ರೀ. ಒಳ್ಳೆ ಎತ್ತುಗಳು ನೋಡ್ರಿ, ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡಿ. ನಮಸ್ಕಾರ ರೀ. ಯಾವ ಯಾವ್ರದ್ದು ರೀ ಇವು?
ಸೌಡಿಯರ್ ರೀ.
ಸೌಡಿಯಾರ. ಏನು ರೇಟ್ ಹೇಳಿರಿ ಇವಕ್ಕ?
ಒಂದು ಅರವತ್ತೈದು ರೀ.
ಒಂದು ಅರವತ್ತೈದು. ಬಾಯ್ಲಿ ಹೆಂಗದವ್ರಿ?
ಬಾಯಲ್ಲಿ ಆರಲ್ಲ ಕಡೆಯಲ್ಲ ರೀ.
ಆರಲ್ಲೂ ಕಡಿಯಲ್ಲ.
ಹ್ಞೂ,
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಅರವತ್ತು ಬಂದ್ರೆ ಹ್ಞೂ,
ಒಂದು ಅರವತ್ತು ಬಂದ್ರೆ ಕೊಡ್ತೀರಿ. ಓಡಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ?
ಎಲ್ಲದ ಖಾತ್ರಿ ಅದ.
ಸ್ವಲ್ಪ ಸ್ವಲ್ಪ ಕುಂತು ಮಾತಾಡಿದ್ರೆ ವ್ಯಾಪಾರ ಹೆಚ್ಚು ಕಮ್ಮಿ ಬಿಡ್ತೀರಿ.
ಹ್ಞೂ ರೀ, ಕೊಡ್ತೀವಿ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
ಎಪ್ಪತ್ತೊಂಬತ್ತು ರೀ.
ಎಪ್ಪತ್ತೊಂಬತ್ತು ತೊಂಬತ್ತಾರು ಐವತ್ತ್ಮೂರು ರೀ.
ತೊಂಬತ್ತಾರು ರೀ. ಐವತ್ತ್ಮೂರು ರೀ. ಐವತ್ತೆಂಟು ರೀ.
ಐವತ್ತೆಂಟು ಐವತ್ತೆರಡು.
ಐವತ್ತೆರಡು. ಹ್ಞೂ,
ಹ್ಞೂ, ಎಲ್ಲ ಕೆಲ್ಸಕ್ಕೆ ಕೆಲ್ಸಕ್ಕೆ ಪಲ್ಸಕ್ಕೆ ಎಲ್ಲ ಗ್ಯಾರಂಟಿ ಅದಾವ ರೀ.
ಎಲ್ಲದ್ರಾಗ ಎಲ್ಲ ಗ್ಯಾರಂಟಿ ರೀ.
ಒಳ್ಳೆ ಎತ್ತುಗಳು ಅದಾವ ನೋಡ್ರಿ. ಅಲ್ಲೇ ಯಾರಾದರೂ ಸಂಪರ್ಕ ಮಾಡಿ. ಅಮ್ಮ, ಎಷ್ಟು ಕೊಟ್ರಿ ಇವು?
ಒಂದು ಲಕ್ಷ ಮೂವತ್ತಾರು ಸಾವಿರ.
ಒಂದು ಲಕ್ಷ ಮೂವತ್ತಾರು ಸಾವಿರ ವ್ಯಾಪಾರ ಅದು ಒಂದು ನೋಡ್ರಿ ಇವು ಗದಗ ಮಾರ್ಕೆಟ್ನೊಳಗೆ ಒಂದು ಲಕ್ಷ ಮೂವತ್ತಾರು ಸಾವಿರ. ಚೌಡಿ ಇವು. ಕೌಟುಂಬಿಕ ಯಾರಿಗೆ ವ್ಯಾಪಾರ ಅದು ಒಂದು. ಆರಲ್ ರೀ?
ಆರಲ್ಲ ಕಡೆ ಅಲ್ರಿ.
ಆರಲ್ಲು ಕಡೆಯಲ್ಲಿ ಇದ್ವು ಒಂದು ನೋಡ್ರಿ.
ಇವತ್ತು ಮಗ್ಲಿ
ಹಾಂ, ಅನ್ನಾರ ಯಾವ್ರದ್ದು ರೀ? ಸೌಡಿ. ಏನು ರೇಟ್ ಹೇಳಿರಿ? ಒಂದು ಹದಿನೈದು ರೀ. ಬಾಯ್ಲಿ ಹೆಂಗದವ್ರಿ? ಆರಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಕುಂತ್ರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು. ಎಪ್ಪತ್ತು ಇಪ್ಪತ್ತಾರು ಹದಿನೆಂಟು ರೀ ನಲ್ವತ್ತೇಳು ಮೂವತ್ತೊಂಬತ್ತು. ಹಾಂ, ಯಾರಾದ್ರೂ ಸ ಓಡಾಕ ಪಾಡಕ್ಕೆಲ್ಲ ಗ್ಯಾರಂಟಿ ಅದಾವ ರೀ?
ಗ್ಯಾರಂಟಿ ಅದಾವ್ರಿ.
ಒಳ್ಳೆ ಕರ ಕರುಗಳು ಅದಾವು. ಯಾರಾದ್ರೂ ಬೇಕಾದ್ರೆ ಸಂಪರ್ಕ ಮಾಡ್ರಿ. ಕೊಟ್ರಿ ಅವನ್ನ ಎಷ್ಟಕ್ಕಾದವು ರೀ? ತೊಂಬತ್ತೆರಡಕ್ಕೆ. ಯಾವ್ರವ್ರು ತೊಗೊಂಡ್ರಿ? ಹಾಂ ಹಾಂ ನೋಡಿರಿ, ತೊಂಬತ್ತೆರಡು ಸಾವಿರಕ್ಕೆ ಆದವು ಅಂತ. ಚೌಡಿ ಹತ್ತು ಇವತ್ತು ವ್ಯಾಪಾರ ಮುಗಿದು ನೋಡ್ರಿ. ಎಷ್ಟಕ್ಕಾದವು ರೀ?
ಒಂದ್ ಲಕ್ಷ.
ಒಂದು ಲಕ್ಷಕ್ಕೆ ಆದವು. ಹಾಂ, ಅದ ಮಧುಗಿರಿ ಜಾತ್ರೆಲಿಂತ ಬಂದವ ಅಂತಂದ್ರೆ ಮಾವಾರ ಆಗಲ್ಲ ಅಂದ್ರೆ ಒಂದು ಲಕ್ಷಕ್ಕೆ ಆದವಪ್ಪ.
ಮಧುಗಿರಿ ಜಾತ್ರೆ ನೋಡ್ರಿ ಇವು.
ಯಾವ್ರವ್ರಿಗೆ ಆದವು? ಸೊಲ್ಟೂರಿನವ್ರಿಗೆ ಆದವು. ಹಾಂ ಸರಿ, ಒಂದು ಲಕ್ಷಕ್ಕೆ ವ್ಯಾಪಾರ ಮುಗಿದು ಅಂತ ನೋಡ್ರಿ ಇವು. ಒಳ್ಳೆ ಆತು. ನೀವು ತೊಗೊಂಡ್ರಿ?
ಇವರು ತೊಗೊಂಡ್ರಿ.
ಹಾಂ ಅಜ್ಜಾರ ಏನು ರೇಟ್ ಹೇಳಿರಿ ಇವಕ್ಕ?
ಒಂದು ಮೂವತ್ತು ಹೇಳಿವ್ರಿ.
ಒಂದು ಮೂವತ್ತು. ಬಾಯ್ಲಿ ಹೆಂಗದವ್ರಿ?
ಕಡಿಯಲ್ಲ ಅದಾವ್ರಿ.
ಕಡೆಯಲ್ಲದವ್ರಿ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಹದಿನೈದು, ಒಂದು ಇಪ್ಪತ್ತಾರು ಕೊಡ್ತೀವಿ ರೀ.
ಒಟ್ಟು ಮನ್ಸಿಗೆ ಬಂದವು ವ್ಯಾಪಾರ ನಡೀತಾವ ಅಂತಂದ್ರೆ ಒಟ್ಟು ಹೆಚ್ಚು ಕಮ್ಮಿ ಕೊಡ್ತೀರಿ.
ಹ್ಞೂ ರೀ.
ಇದೇನು ಫೈನಲ್ ನಿಖರವಾದಂಥದ್ದಲ್ಲ.
ಅಲ್ಲ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ಹೇಳ್ರಿ.
ಹಾಂ ಹೇಳ್ರಿ. ಎಂಬತ್ತೊಂಬತ್ತು ಜೀರೋ ನಾಲ್ಕು ಇಪ್ಪತ್ತೆಂಟು ಜೀರೋ ಏಳು ಇಪ್ಪತ್ತೆರಡು.
ಹಾಂ.
ಬಸನಗೌಡ ಮಡಲ್ಗಿರಿ.
ಹ್ಞೂ ರೀ.
ಯಾರಾದರೂ ರೈತರು ಸಂಪರ್ಕ ಮಾಡಿರಿ, ಒಳ್ಳೆ ಎತ್ತುಗಳದಾವು.
ಅಂದ್ರೆ ಅಲ್ಲಿ ಮುಂದೆ ಕಂಡೀಷನ್ ಅದಾವು.
ಓರಿ ಎಲ್ಲ ಕಂಡೀಷನ್ ಕೊಡ್ತೀರಿ?
ಹಾಂ.
ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ನಡೆದ್ರೆ ಬಿಡ್ತೀರಿ?
ಹಾಂ ಹಾಂ.
ಒಟ್ಟು ಮೊಬೈಲ್ ನಂಬರ್ ಐತೆ ನೋಡ್ರಿ, ಒಟ್ಟು ಸಂಪರ್ಕ ಮಾಡಿರಿ ಯಾರಾದರೂ.
ಬಾ.
ರೇಟ್ ಹೇಳಿರಿ ಇವಕ್ಕ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಬಾಯ್ಲಿ ಹೆಂಗದವ್ರಿ?
ಆರು ರೂಪಾಯಿ.
ಆರಲ್ಲೂ ಕಡಿಯಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾಲ್ಕು ಹಚ್ಚಿ ಕೊಡೋದ್ರಿ.
ಒಟ್ಟು ಏನ್ರ ವ್ಯಾಪಾರ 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 ಏನ್ರ ಸ್ವಲ್ಪ ಹೆಚ್ಚು ಕಡಿಮೆ ಬಂದ್ರೆ ಬಿಡ್ತೀರಿ?
ಬಿಡ್ತೀರಿ ಬಿಡ್ತೀರಿ.
ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ಕೊಡ್ರಿ ನಿಮ್ದು.
ಎಪ್ಪತ್ತು ಇಪ್ಪತ್ತಾರು ಹದಿನಾರು ನಲ್ವತ್ತು ಎಂಬತ್ತಾರು.
ಎಪ್ಪತ್ತು ಇಪ್ಪತ್ತಾರು ಹದಿನಾರು ನಲ್ವತ್ತು ಎಂಬತ್ತಾರು. ಎಷ್ಟು ಜೋಡಿ ತಂದಿರಿ ಕೊಡ್ರಿ ಇವತ್ತ?
ಮತ್ತು ಮೂರು ಜೋಡಿ ಬಂದು
ಮೂರು ಜೋಡಿ ಅದಾವ್ರಿ. ಯಾವ ಜೋಡಿ ರೀ?
ಇನ್ನೂ ಬಂದಿಲ್ಲ ರೀ.
ಈ ಕಡೆ ಅದಾವಲ್ರಿ ಇವೆಲ್ಲ ನಿಮ್ಮವ್ರಿ.
ಬರಾಕತ್ತ.
ಸರಿ ಸರಿ, ಯಾರಾದರೂ ರೈತರು ಸಂಪರ್ಕ ಮಾಡಿರಿ. ಒಟ್ಟು ಒಳ್ಳೆ ರೇಟ್ ಹೇಳಿದಾರೆ. ಊಟಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ?
ಅಣ್ಣಾರ ಯಾವ ಊರ್ದು ಇವು? ಯಾವ ಊರ್ದು ರೀ?
ಮಾಡ್ಲಿಗೆರಿ ರೀ.
ಮಾಡ್ಲಿಗ್ರಿ. ಏನು ರೇಟ್ ಹೇಳಿರಿ?
ಒಂದು ನಲವತ್ತೈದು ರೀ.
ಒಂದು ನಲವತ್ತೈದು. ಬಾಯ್ಲಿ ಹೆಂಗದವ್ರಿ?
ಬಾಯಲ್ಲಿ ಕಡೆಯಲ್ರಿ.
ಕಡಿಯಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ವ್ಯಾಪಾರ ಆಗ್ಯಾವ್ರಿ ಈಗ.
ಆದು ರೀ. ಎಷ್ಟಕ್ಕೆ ಆದು ರೀ?
ಒಂದು ಇಪ್ಪತ್ತೈದಕ್ಕೆ ಆಗ್ಯಾವ್ರಿ.
ಒಂದು ಇಪ್ಪತ್ತೈದಕ್ಕೆ. ನೀವು ತೊಗೊಂಡ್ರಿ?
ಹ್ಞೂ.
ನೀವು ತೊಗೊಂಡ್ರಿ ಯಜಮಾನ್ರೆ? ಹಾಂ.
ಹ್ಞೂ ರೀ.
ಯಾವ ಊರ್ರಿ?
ಸಿದ್ದಾಪುರ.
ಯಾವ ಊರ್ರಿ?
ಸಿದ್ದಾಪುರ.
ಸಿದ್ದಾಪುರ. ಹಾಂ ಹಾಂ ರೀ. ಇವಾಗ ನೋಡ್ರಿ ವ್ಯಾಪಾರ ಮುಗಿದು ಅಂತ ನೋಡ್ರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು. Mobile number double nine eight zero five eight six three eight zero.
Double nine ರೀ eight zero five eight six three eight zero.
ಬಿಡ್ರಿ. ನೋಡ್ರಿ ವ್ಯಾಪಾರ ಮುಗಿದು ಅಂತೀವಿ ನಮ್ಮ ಗದಗ ಮಾರ್ಕೆಟ್ನೊಳಗೆ. ವ್ಯಾಪಾರ ಆಗೇ ಬಿಟ್ಟವು. ಇವತ್ತು ಗದಗ ಮಾರ್ಕೆಟ್ ಭಾಳ ಜೋರು.
ಬೇಡ ಬೇಡ, ಅವ್ರು ಹಿಂಗ ಸುಮ್ಮನೆ ಬಿಟ್ಟು ನಾನೀಗ. ಇಲ್ಲ ಕೊಡ್ತಿದ್ದಿಲ್ಲ ನಾನು ಗೊತ್ತಾನ. ಏಯ್ ತೊಗೊಂಡ್ರ ಕಾಕಡ
ಹಾಂ, ಭಾರಿ ಎತ್ಕೊಳ್ರಿ.
ಹೊಡ್ಕೊ ಹೊಡ್ಕೊ, ದಾರಿಗೆ ಹೋಗತ್ತದ.
ಇವು ಬಳ್ಳಾರಿ ಅನ್ನೋರಿಗೆ ಮುಗೀತ.
ಏ ಚೀಟಿ ಮಾಡಿಸ್ಬೇಕಂತಲ್ವ?
ಮುಗಿದು ನೋಡ್ರಿ ಬಳ್ಳಾರಿ ಅನ್ನೋರಿಗೆ.
ಮತ್ತ ಅವ್ರು ಗೇಟ್ ಹಾಕೊಂಡ್ ಕೂತಾರ ಇಲ್ಲ ಅವ್ರು.
ಎಷ್ಟಕ್ಕೆ ಮುಗಿದು ರೀ?
ಕೊಡವ್ರಿ ಸಾವ್ಕಾರ, ಮುಗ್ದಿಲ್ಲ.
ಕೊಡು ಕೊಡುವ ಕೊಡುವ ಏನು ರೇಟ್ ಹೇಳಿರಿ?
ಹೌದ್ರಿ, ಒಂದು ಐವತ್ತೈದು ಹೇಳಿ ಸಾವ್ಕಾರ, ಎರಡು ನಾಲ್ಕಲ್ಲ ಇದಾವ.
ಒಂದು ಐವತ್ತು ಎರಡು. ಅಣ್ಣವ್ರ ಕರ್ಗಳು ತೊಗೊಂಡ್ರಿ? ಎಷ್ಟಕ್ಕೆ ಆದವು ರೀ? ಐವತ್ತು ಸಾವಿರಕ್ಕ. ಯಾವ ಊರ್ಲಿಂತ ಬಂದಿರಿ? ಬಳ್ಳಾರಿಲಿಂತ ಬಂದಿರಿ. ಚಲೋ ಅದಾವ್ರಿ ಕರ, ಅಡ್ಡಿಲ್ಲ ನೋಡ್ರಿ. ಬಳ್ಳಾರಿಲಿಂತ ಬಂದಿದ್ರು ಅಣ್ಣವ್ರು. ವ್ಯಾಪಾರ ಮುಗಿದು ಅಂತ ನೋಡ್ರಿ ಇವು. ಅಣ್ಣಾರ ಯಾವ ಊರದ್ದು ಇವು?
ಇವು ಗಣಿನಾಳದು ರೀ ಸುರೇಶ್.
ಕಣಿನಾಳದ್ದು. ಏನು ರೇಟ್ ಹೇಳಿರಿ ನಾ?
ಇವಕ್ಕೆ ಒಂದು ಐವತ್ತೈದು ಹೇಳ್ತೀವಿ.
ಒಂದು ಐವತ್ತೈದು. ಬಾಯ್ಲಿ ಹೆಂಗದವ್ರಿ?
ಕಡಿಯಲ್ರಿ.
ಕಡೆಯಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಮೂವತ್ತು ಇಪ್ಪತ್ತೈದು.
ಒಂದು ಮೂವತ್ತು ಅಥವಾ ಒಂದು ಇಪ್ ಇಪ್ಪತ್ತೈದು. ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಕುಂತರ ಕೊಡ್ತೀರಿ. ಕೊಡೋಕ್ಕೆಲ್ಲ ಗ್ಯಾರಂಟಿ ಅದಾವ ರೀ. ಒಟ್ಟು ಮೊಬೈಲ್ ನಂಬರ್ ರೀ? ಎಪ್ಪತ್ತು ರೀ ಎಪ್ಪತ್ನಾಲ್ಕು ಎಂಬತ್ತ್ಮೂರು ಎಂಬತ್ತೈದು ಇಪ್ಪತ್ತೈದು ರೀ ಇಪ್ಪತ್ನಾಲ್ಕು. ಕಣಿನಾಳಲ್ಲ ರೀ? ಸರಿ, ಓಕೆ. ಒಳ್ಳೆ ಎತ್ತುಗಳು ಅದಾವ ನೋಡ್ರಿ, ಸೈಜ್ ಅದಾವು.
ಒಳ್ಳೆ ಕೈಕಾಲ ಪೈಕಾಲ ಎಲ್ಲ ಸುದ್ದ ಅದಾವ ನೋಡ್ರಿ, ಭಾರಿ ಗಟ್ಟಿ, ಭಾರಿ ಅದಾವ ಎತ್ತುಗಳು ಮಾತ್ರ. ವ್ಯಾಪಾರ ನಡ್ಲಿಕ್ಕತ್ತವು, ಕೇಳಾಡ ಅಂತಾರೆ ನೋಡ್ರಿ. ಒಳ್ಳೆ ಎತ್ತುಗಳು, ಕೆಲ್ಸದಕ್ಕೆ ಕೆಲ್ಸಕ್ಕೆ ಮಾತ್ರ ಭಾರಿ ಗಟ್ಟಿ.
ಕೇಳಿದ್ವಲ್ಲ, ಚಂದ ಅಂತ ಹೇಳಿದ ತಿಳುವನ ಇದ್ವಲ್ಲ ಹುಡುಗ ಕಟ್ಟಿದ್ನ ಲಕ್ಷ್ಮೀಪುರದಾಗ.
ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತಿರ್ತಾರೆ ರೀ. ಒಳ್ಳೆ ಎಚ್ ಎಫ್ ಭಾರಿ ಪ್ರಮಾಣದೊಳಗೆ ಆಕಳುಗಳು ಸೇರ್ಲಿಕ್ಕತ್ತವು. ಒಳ್ಳೊಳ್ಳೆ ತಳಿ ಆಕಳುಗಳದಾವು. ಇವತ್ತೊಂಥರ ವೀಕ್ಷಣೆ ನೋಡ್ಕೊಂಬಿಡೋಣ ನಮ್ಮ ಗದಗ ಮಾರ್ಕೆಟಿಂದ ಯಾವ ಥರ ನಡಿತೈತಿ ಏನು ಆಕಳ ವೀಕ್ಷಣೆ.
ಇಲ್ಲ ಬಿಡ, ಇಲ್ಲ.
ಹಾಂ, ವ್ಯಾಪಾರ ಆರಾಮ್ ರೀ. ಯಾರ್ದು ರೀ? ಆಗಿ ಆಗೈತೆ ರೀ ಇದು ವ್ಯಾಪಾರ. ಜಾನುವಾರು ಮಾರುಕಟ್ಟೆಗೆ ಬಂದಿದ್ದೀವಿ ಇವತ್ತು. ಆಕಳು ಮಾರ್ಕೆಟ್ ವೀಕ್ಷಣೆ ನೋಡೋಣ. ಒಳ್ಳೆ ಒಳ್ಳೆ ಆಕಳುಗಳು ಬಂದವು. ಏನು ರೇಟ್ ಅದಾವು, ಏನು ಬೆಲೆ ಒಳಗೆ ಅದಾವು ಅಂತ, ಏನು ನಡೆದವು ಅಂತ ನೋಡೋಣ. ಒಳ್ಳೆ ಮಿಕ್ಸ್ ಬ್ರೀಡ್, ಈ ಥರ ಮಿಕ್ಸ್ ಬ್ರೀಡ್ ಗಟ್ಟಿ ಬರ್ತದೆ. ಒಳ್ಳೆ ಆಕಳುಗಳು ಬಂದವು ಇವತ್ತು. ಫಸ್ಟ್ ಒಂದ್ಸಲ ವೀಕ್ಷಣೆ ಮಾಡ್ಕೊಂಬಿಡೋಣ ಯಾವ ಥರ ಆಕಳು ಮಾರ್ಕೆಟ್ ಸೇರೈತೆ ಅಂತಂದು. ಆಮೇಲೆ ಇದ್ರ ಬಗ್ಗೆ ರೇಟಿನ ಬಗ್ಗೆ ಚರ್ಚೆ ಮಾಡ್ಕೊತ ಹೋಗೋಣ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಒಳ್ಳೆ ಆಕಳುಗಳು ಬಂದವು ಇವತ್ತು. ಜರ್ಸಿ ಬಂದವು, ಜವಾರಿ ಬಂದವು, ಎಚ್ ಎಫ್ ಬಂದವು, ಗಿರ್ ಬಂದವು.
ಅಣ್ಣಾರ ಗಿರ್ ನಿಮ್ದು ರೀ ಇದು?
ಹಾಂ, ನಮ್ದ ಬರ್ರಿ.
ಯಾವ ಊರ್ದು ರೀ ಇದು?
ಲಕ್ಷ್ಮೀ ರೀ.
ಲಕ್ಷ್ಮೇಶ್ವರದ್ದು.
ಹ್ಞೂ ರೀ.
ಏನು ರೇಟ್ ಹೇಳಿರಿ ನಾ ಇದಕ್ಕೆ?
ರೇಟ್ ಅರವತ್ತೆಂಟು ಹೇಳಿದ್ರು ಅದಕ್ಕೆ.
ಅರವತ್ತೆಂಟು ಸಾವಿರ.
ಹ್ಞೂ ರೀ.
ಹಾಲಿಗೆ ಹೆಂಗೈತ್ರಿ ಇದು?
ಹಾಲು ಆರು ಆರು ಗಂಟೆ ಐತೆ ನೋಡ್ರಿ.
ಆರು ಲೀಟ್ರ್ ಹಿಂಡೈತ್ರಿ.
ಆರು ಆರು ಈಗ ಮೂರನೇದು ರೀ ಅದು.
ಎಷ್ಟನೇ ಸುಲದ್ರಿ ಇದು? ಮೂರನೇ ಸುಲದ್ರಿ.
ಹೌದು ರೀ.
ಹ್ಞೂ ರೀ. ಎಷ್ಟು ತಿಂಗಳಾಗೈತ್ರಿ ಈಗ ಗಬ್ಬಾಗಿ?
ಈಗ ಇನ್ನು ಇನ್ನೊಂದು ವಾರದಾಗ ಕರಾಕತ್ರಿ.
ಇನ್ನೂ ಒಂದು ವಾರದಾಗ ಕರ ಹಾಕತ್ತೆ.
ಹ್ಞೂ.
ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ?
ಹಾಂ, ಬಿಡ್ತೇವೆ ರೀ.
ಕಾಯಂ ವ್ಯಾಪಾರಸ್ಥರಿ ನೀವು.
ಕಾಯಂ ವ್ಯಾಪಾರಸ್ಥರ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ನಲವತ್ತೈದು ಇಪ್ಪತ್ನಾಲ್ಕು ಎಂಬತ್ತೈದು ನಲವತ್ತೊಂದು.
ನಲವತ್ತೈದು ಇಪ್ಪತ್ನಾಲ್ಕು ಎಂಬತ್ತೈದು ನಲವತ್ತೊಂದು.
ಎಷ್ಟು ಆಕಳ ತಗೊಂಬಂದಿರಿ ಅವ್ರು ನೀವು ಇವತ್ತು?
ಈಗ ಒಟ್ಟು ಓಸ್ ಹೋದ್ರಿ ಮೂರು.
ಇವು ನಿಮ್ಮವ ರೀ?
ಹಾಂ, ಇದು ರೈತ್ರದ್ರದ, ಇವು ನಮ್ಮೂರು.
ಹಾಂ, ಇವು ನಿಮ್ಮವು ರೀ.
ಹೌದು ರೀ.
ಇದು ಜರ್ಸಿಗೆ ಏನು ರೇಟ್ ಹೇಳಿರಿ?
ಅದಕ್ಕೆ ನಲವತ್ತೆಂಟು ಹೇಳಿದ್ರಿ.
ನಲವತ್ತೆಂಟು ಸಾವಿರ.
ಹ್ಞೂ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ ನಲವತ್ತರ ಮ್ಯಾಗ ಬಂದು ಕೊಟ್ರು.
ನಲ್ವತ್ತರ ಮೇಲೆ ಬಂದ್ರೆ ಕೊಡ್ತೀರಿ.
ಹಾಂ.
ಹಾಲಿಗೆ ಹೆಂಗೈತ್ರಿ ಇದು?
ಹಾಲು ಐದು ಅದ ನಾಲ್ಕೂವರೆ ಐದು ಹಿಂಡೈತ್ರಿ.
ನಾಲ್ಕೂವರೆ ಐದು ಎಂಟೈತ್ರಿ. ಹಾಂ ಹಾಂ ರೀ. ಒಟ್ಟು ವ್ಯಾಪಾರ ಹೆಚ್ಚು ಕಡಿಮೆ. ಎಷ್ಟನೇ ಸುಲದ್ರಿ ಇದು?
ಅದು ಈಗ ಮೂರನೇದ್ರಿ ಅದು.
ಮೂರನೇ ಸುಲದ್ದು.
ಹೌದು.
ವ್ಯಾಪಾರ ಹೆಚ್ಚು ಕಮ್ಮಿ ನಡೆದ್ರೆ ಬಿಡ್ತೀರಿ.
ಹೆಚ್ಚು ಕಮ್ಮಿ ಬಿಡ್ತೇವೆ ಬಿಡ್ತೇವೆ ರೀ.
ಅದು ಜವಾರಿ ನಿಮ್ದು ರೀ?
ಜವಾರಿ ನಮ್ಮ ಹುಡುಗಂದ್ರ ಅದು.
ಅದು ಏನು ಬೆಲೆ ಹೇಳ್ಯಾರಿ ಇದಕ್ಕೆ? ಏನು ಬೆಲೆ ಹೇಳಿರಿ ಇದಕ್ಕೆ?
ಅದು ಬೆಲೆ ರೀ ನಲವತ್ತೆರಡು ಹೇಳಿದ್ರು.
ನಲ್ವತ್ತೆರಡು. ಎಷ್ಟು ಬಂದ್ರೆ ಕೊಡ್ತೀರಿ ಇದು?
ಅದು ಒಂದು ಮೂವತ್ತೈದು ಬಂದು ಬಿಟ್ಟು ಬಿಡ್ತೇವೆ ರೀ.
ಮೂವತ್ತೈದು ಬಂದ್ರೆ ಬಿಡ್ತೀರಿ. ಎಷ್ಟನೇ ಸುಲದ್ರಿ ಇದು?
ಅದು ಈಗ ಎರಡನೇದ್ರ.
ಎರಡನೇದ್ದು. ಮಿಕ್ಸ್ ಬರುತ್ತೆ ರೀ ಇದು?
ಸರ್.
ಮಿಕ್ಸ್ ತಳಿ. ಹಾಂ ನೋಡಿರಿ, ಒಳ್ಳೆ ಆಕಳ. ಎಷ್ಟನೇ ಸುಲದ್ರಿ ಅಂದರೆ?
ಮೂರು ಮೂರು.
ಮೂರನೇ ಸುಲದ್ದು. ಹಾಲಿಗೆ ರೀ?
ಹಾಲು ಮೂರು ಮೂರು ಐತ್ರಿ.
ಮೂರು ಮೂರು ಐತಿ. ಒಳ್ಳೆ ಆಕಳ ಐತಿ. ಆಕಳದ ಮಾರ್ಕೆಟ್. ಅಣ್ಣ ರೀ, ಯಾವ್ರದ್ದು ಇದು ಆಕಳ?
ಇದು ಲಕ್ಷ್ಮೀ ರೀ.
ಲಕ್ಷ್ಮೇಶ್ವರದ್ದು. ಏನು ರೇಟ್ ಹೇಳಿರಿ ಇದಕ್ಕೆ?
ಇದಕ್ಕೆ ಮೂವತ್ತೈದು ಹೇಳಿವ್ರಿ.
ಮೂವತ್ತೈದು ಸಾವಿರ. ಎಷ್ಟನೇ ಸುಲದ್ರಿ ಇದು?
ಮೂರನೇದ್ದು ರೀ.
ಮೂರನೇ ಸುಲದ್ದು.
ಹ್ಞೂ ರೀ.
ಹಾಲಿಗೆ ಹೆಂಗೈತ್ರಿ ಇದು?
ಇದು ಹಾಲಿಗೆ ನಾಲ್ಕು ನಾಲ್ಕು ಐತಿ.
ನಾಲ್ಕು ನಾಲ್ಕು ಲೀಟ್ರ್ ಐತ್ರಿ. ಎಷ್ಟು ಬಂದ್ರೆ ಕೊಡ್ತೀರಿ ಫೈನಲ್?
ಇಪ್ಪತ್ತೈದು.
ಇಪ್ಪತ್ತೈದು ಆದ್ರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಣ್ಣ ನಿಮ್ದು.
ತೊಂಬತ್ತು ಎಪ್ಪತ್ತೊಂದು ನಲವತ್ನಾಲ್ಕು ಎರಡು ಡಬಲ್ ಜೀರೋ ನಾಲ್ಕು.
ತೊಂಬತ್ತು ಎಪ್ಪತ್ತೊಂದು ನಲ್ವತ್ನಾಲ್ಕು ಎರಡು ಡಬಲ್ ಜೀರೋ ನಾಲ್ಕು. ವ್ಯಾಪಾರಸ್ಥರ ರೈತರು ರೀ?
ವ್ಯಾಪಾರ
ವ್ಯಾಪಾರಸ್ಥರ. ಕಾಯಂ ಇರ್ತವ್ರಿ ನಿಮ್ಮ ಹತ್ರ ಆಕಳ.
ಕಾಯಿ.
ಲಕ್ಷ್ಮೇಶ್ವರದ ಸಂಪರ್ಕ ಮಾಡ್ಬೋದು. ಇವತ್ತು ಗದಗ ಜಾನುವಾರು ಮಾರ್ಕೆಟಿಗೆ ಬಂದಿರಿ. ಹಾಂ ಹಾಂ ರೀ. ಹಿಂಡಕ್ಕೆಲ್ಲ ಖಾತ್ರಿ ಕೊಡ್ತೀರಿ?
ಏ ಕಾಪಿ ಸಬ್ಬೆ ಗಿಬ್ಬೆ ಐತಿ, ಒದೆಲ್ಲ ಹಾಯಲ್ಲ ರೀ.
ಹ್ಞೂ ರೀ ಹ್ಞೂ ರೀ. ಇನ್ನೂ ಎಷ್ಟು ತಿಂಗಳು ಹೋಗುತ್ತೆ ರೀ ಇದು?
ಹಿಂಡತ್ರಿ ಇದು, ಹಿಂಡದೈತ್ರಿ.
ಹೋರಿ ಹೆಣ್ತೈತ್ರಿ ಅರೈನಿದ್ದ.
ಹ್ಞೂ ರೀ.
ಹಾಂ ರೀ. ಹೆಚ್ಚು ಕಮ್ಮಿ ನಡೆದ್ರೆ ಬಿಡ್ತೀರಿ? ಹಾಂ, ಯಾರಾದರೂ ಸಂಪರ್ಕ ಮಾಡಿರಿ ಅನ್ನೋರ್ನ. ಅವರಲ್ರಿ. ನಮ್ಮ ಗದಗ ಮಾರ್ಕೆಟ್ ಹೆಂಗೆ ಅನ್ಸುತ್ತೆ ರೀ? ಆಕಳ ಮಾರ್ಕೆಟ್
ಆಕಳ ಮಾರ್ಕೆಟ್ ಬೇಸ್ ಐತ್ರಿ.
ಚಲೋ ಬೇಸ್
ಚಲೋ, ವ್ಯಾಪಾರ ವಹಿವಾಟ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ.
ಅಡ್ಡಿ ಇಲ್ಲ.
ಹಾಂ ರೀ. ಒಳ್ಳೆ ಜಾನುವಾರುಗಳು ಬರ್ತಾವೆ ರೀ, ಆಕಳು ಚಲೋ ಬರ್ತಾವೆ ರೀ.
ಹಾಂ, ಚಲೋ
ಹಾಂ ರೀ. ನೀವು ವ್ಯಾಪಾರಸ್ಥರಿ?
ವ್ಯಾಪಾರ ಕಾಯಂ
ಹಾಂ ರೀ. ಕಾಯಂ ಮಾಡ್ತೀರಿ ಲಕ್ಷ್ಮೇಶ್ವರದಾಗ? ನಿಮ್ಮ ಕಾಯಂ ಆಕಳುಗಳು ಇರ್ತಾವೆ ರೀ.
ಕಾಯಂ ಇರ್ತವೆ ಕಾಯಂ.
ಯಾರಾದರೂ ರೈತರು ಬಂದು ನಿಮ್ಮನ್ನ ಮೊಬೈಲ್ ನಂಬರ್ ಐತ್ರಿ ಅದ್ರೊಳಗೆ ಸಂಪರ್ಕ ಮಾಡ್ತಾರೆ ರೀ. ಹ್ಞೂ ರೀ. ಹ್ಞೂ ಸರಿ ರೀ.
ಲಕ್ಷ್ಮೇಶ್ವರ ಬಂದು ಕಾಂಟ್ಯಾಕ್ಟ್ ಮಾಡೋದ್ರಿ.
ಹ್ಞೂ ರೀ.
ನಮ್ಮ ಮಂತಲ್ಲಿ ಕಾಯಂ ಹಸು ಇರ್ತಾವೆ.
ಕಾಯಂ ಆಕಳುಗಳು ಇರ್ತಾವೆ ರೀ. ಯಾವ ಥರದ ಆಕಳುಗಳು ಇರ್ತಾವೆ ರೀ ನಿಮ್ಮ ಹತ್ರ?
ಜವಾರಿ, ಜರ್ಸಿ,
ಜವಾರಿ, ಜರ್ಸಿ, ಎಚ್ ಎಫ್, ಇವು ಹಳ್ಳಿಕಾರ, ಅಮೃತ್ಮಾಲ್ ಬರ್ತಾವ್ರಿ.
ಬರ್ದವ್ರು ಕಮ್ಮಿ ಬರ್ದವ್ರು.
ಕಮ್ಮು ಕಡಿಮೆ ರೀ. ಜವಾರಿ, ಎಚ್ ಎಫ್, ಜರ್ಸಿ ಈ ಥರದ್ದು ಭಾಳ ಇರ್ತಾವೆ ರೀ. ಮಿಕ್ಸ್ ಇವು ಇದ್ರು ರೀ ಕಿಲಾರಿ ಇವು, ಕಿಲಾರಿ, ಗಿರ್ ಎಲ್ಲ ಥರದ್ದು ಒಟ್ಟು ಬಂದಿರ್ತಾವೆ ರೀ. ಒಂದೊಂದು ಟೈಮ್ನೊಳಗೆ ಇರ್ತಾವೆ ರೀ, ಆ ಟೈಮ್ನೊಳಗೆ. ಹಾಂ, ಸರಿ ಸರಿ. ಸಂಪರ್ಕ ಮಾಡ್ತಾರೆ ನಿಮ್ಮ ರೈತರ. ಒಳ್ಳೊಳ್ಳೆ ಆಕಳುಗಳು ಬಂದವು ಇವತ್ತು ನಮ್ಮ ಗದಗ ಮಾರ್ಕೆಟ್ನೊಳಗೆ. ಎಮ್ಮೆ ಬಂದಿಲ್ಲ ಇವತ್ತು ಜಾಸ್ತಿ, ಆಕಳುಗಳನ್ನ ಜಾಸ್ತಿ ಸೇರೈತಿ. ಎಮ್ಮೆ ಎರಡ ಎಮ್ಮೆ ಸೇರಿ ಇವತ್ತು, ಇನ್ಮೇಲೆ ಸೇರ್ತಾವು ಎಮ್ಮೆಗಳು. ಆಕಳು ಮಾತ್ರ ಚಲೋ ಚಲೋ ಆಕಳುಗಳು ಬಂದವು. ಯಜಮಾನ್ರಿ, ಯಾವ ಯಾವ ಊರದ್ರಿ ಇದು? ಯಾವ ಊರದ್ರಿ ಎಮ್ಮೆ?
ಇದು ಹಿರಕಪ್ಪ ಚಿಕ್ಕಪ್ಪ.
ಹಿರೇಕೊಪ್ಪ ಚಿಕ್ಕಪ್ಪ. ಏನು ರೇಟ್ ಹೇಳಿರಿ ಇದಕ್ಕೆ?
ಇದು ಕೆಂಪತ್ತೇಳಿ.
ಎಂಬತ್ತು ಸಾವಿರ. ಎಷ್ಟನೇ ಸುಲದ್ರಿ ಇದು?
ಇದು ನಾಲ್ಕ ಓದು ಮತ್ತೆ ಗೋಡೆ
ನಾಲ್ಕನೇ ಸುಲದ್ರಿ. ಹೊಟ್ಟಿಗೆ ಓಡಿ ನಾಲ್ಕನೇ ಸುಲದ್ದ. ಹಾಂ, ನಿಮ್ಮ ಹತ್ರ ಕಾಯಂ ಇರ್ತಾವನ್ರಿ ಎಮ್ಮೆ? ಎಮ್ಮೆ ಕಾಯಂ ಇರ್ತಾವ್ರಿ?
ಕಾಯಂ ಇಲ್ರಿ, ನಾವು ಜೋಪಾನ ಮಾಡಿದ್ಲ.
ಹಾಂ, ಜೋಪಾನ ಮಾಡಿದ್ರಿ.
ಈ ನಮ್ಮ ಹುಡುಗಿ ಹಡ್ಯಾಕ ಹೋಗೈತ, ಅದಕ್ಕೆ ನಮ್ಮ ಮಕ್ಕಳು ಇವರು ಮಾಡೋದಾಗೋದಿಲ್ಲ.
ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ. ಹಾಂ, ಮಾಡೋದಾಗೋದಿಲ್ಲ ಅಂತಂದು ಮರ ಕೊಡವಂತೀರಿ. ಹಾಂ ಹ್ಞೂ ರೀ.
ಇವತ್ತೊಂದು ಹೊಡೆದ್ಲ ಮೇಸ್ತೀನಿ ಅದೇ.
ಹಾಂ ರೀ.
ಅಲ್ಲ,
ಅವ
ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ?
ಈಗ ರೇಟ್ ಏನು ಹೇಳಿ, ದೊಡ್ಡ ರೇಟ್ ಅಲ್ಲ ಅಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಎಂಬತ್ತು ಸಾವಿರ ಹೇಳಿರಿ ಈಗ. ಹಾಂ, ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಹಾಲಿಗೆ ಹೆಂಗೈತ್ರಿ ಇದು?
ಹಾಲು ನಾವಂತೂ ಮೂರು ಮೂರು ಹಿಂಡಿವು, ಮೂರು ಮೂರು ಹಿಂಡಿವು.
ಹಾಂ, ಮೂರು ಮೂರು ಲೀಟ್ರ್ ಏನ್ರಿ? ಹಾಂ, ಸಂಜೆ ಮುಂದೆ ಮೂರು, ಮುಂಜಾನೆ ಮೂರು.
ಇದೇ ಸಂಜೆ ಮುಂದೆ ಮೇಸ್ತಾಗೆಲ್ಲ ಹಿಂಡ್ಕೊಂಡು ಹೋಗುತ್ತೆ.
ಹಾಂ ಹಾಂ, ಕರಕ್ ಕರಕ್ ಕೊಡಿಸ್ಕೊಂಡು ಮೂರು ಮೂರು ಲೀಟ್ರ್. ಹಾಂ, ಒಳ್ಳೆ ಎಮ್ಮೆ ಐತಿ ನೋಡ್ರಿ. ಎರಡು ಸಾವಿರ. ಎರೆ ಎರೆಕೊಪ್ಪ ತಂದ್ರಲ್ಲ?
ಎಮ್ ಚಲೋ ಐತ್ರಿ.
ಎರೆಕೊಪ್ಪ ಚಿಕ್ಕಪ್ಪ ರೀ. ಎಷ್ಟಕ್ಕೆ ಆಗೈತೆ ರೀ?
ಎಪ್ಪತ್ತೆರಡುವರಿ.
ಎಪ್ಪತ್ತೆರಡುವರೆಗೆ ನಡ್ದೈತೆ.
ಇದು ಎಪ್ಪತ್ತೈದರ ಮೇಲೆ ಅದು.
ಭಾರಿ ಚಲೋ ಐತಿ. ವ್ಯಾಪಾರ ಆಗಿತ್ತಂತ ಸ್ವಲ್ಪ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಒಳಗೆ ನಿಂತೈತಿ, ಆದ್ರೆ ಮುಗಿತೈತಿ, ಎಮ್ಮೆ ಮಾತ್ರ ಮುಗಿತೈತಿ. ಒಳ್ಳೆ ಆಕಳ ಐತಿ ನೋಡ್ರಿ. ಯಜಮಾನ್ರಿ, ಯಾವ ಊರ್ದ್ರಿ ಇದು ಆಕಳ?
ಪಾಪ್ನೆಸ್.
ಪಾಪನಸಿ. ಏನು ರೇಟ್ ಹೇಳಿರಿ ಇದಕ್ಕೆ?
ಐದು ಐವತ್ತೈದು.
ಓ ರೀ, ಐವತ್ತೈದು. ಎಷ್ಟನೇ ಸೋಲುದ್ರಿ ಇದು?
ಎರಡನೇ.
ಎರಡನೇ ಸೋಲುದ್ದ. ಎಷ್ಟು ಎಷ್ಟು ತಿಂಗಳ ಐತ್ರಿ ಗಬ್ಬು ಈಗ?
ಎಂಟು ತಿಂಗಳಾಗಿದೆ.
ಎಂಟು ತಿಂಗಳ. ಏನು ರೇಟ್ ಹೇಳಿರಿ ಇದಕ್ಕೆ?
ಐವತ್ತೈದು ಹೇಳಿವ್ರಿ.
ಐವತ್ತೈದು. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಐವತ್ತು ಬಂದು ಬಿಡ್ತೀರಿ.
ಐವತ್ತು ಬಂದ್ರೆ ಬಿಡ್ತೀರಿ. ಎಷ್ಟನೇ ಸೋಲುದ್ರಿ ಇದು?
ಮೂರ ಸುಲದ್ರಿ.
ಹೊಟ್ಟೆಗೆ ಓಡಿ ಮೂರನೇ ಸೋಲುದ್ದ. ಹಾಲಿಗೆ ಹೆಂಗೈತ್ರಿ ಇದು?
ಹಾಲಿಗೆ ಒಪ್ಪತ್ತಾರು ಲೀಟ್ರ್.
ಎಪ್ಪತ್ತೈದು ಆರು ಕೊಡ್ತೈತ್ರಿ. ಹಾಂ ಹ್ಞೂ ರೀ. ಇನ್ನು ಎಷ್ಟು ದಿವ್ಸ ಹೋಗತ್ರಿ?
ಇನ್ನೊಂದು ಎಂಟು ಹತ್ತು ದಿವಸ ಹೋಗ್ತ್ರಿ.
ಇನ್ನೊಂದು ಎಂಟು ಹತ್ತು ದಿವ್ಸ ಹೋಗತ್ರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
ನೋಡ ನಂಬರ್
Nine.
ಮೊಬೈಲ್ ನಂಬರ್ ಹೇಳ್ರಣ್ಣ.
ನಮ್ದ Double seven six zero zero nine five nine three zero
ಹ್ಞೂ ರೀ. Double seven six zero zero nine five nine three zero. ರೈತ್ರಿ, ಹಿಂಡಕ್ಕೆಲ್ಲ ಗ್ಯಾರಂಟಿ ಐತ್ರಿ?
ರೈತರ.
ಗ್ಯಾರಂಟಿ ಕೊಡ್ತೀರಿ? ಸರಿ, ಯಾರಾದ್ರೂ ಸಂಪರ್ಕ ಮಾಡಿರಿ. ಏ, ಇನ್ನೂ ಸ್ವಲ್ಪ ಹೆಚ್ಚಿಗೆ ಹೋಗುತ್ತೆ.